ನಾವೀಗ ಹೋಗ್ತಾ ಇರೋದು ಮಾಧು ರಿವರ್ ಬೋಟಿಂಗ್. 1-1.5 ತಾಸುಗಳ ಕಾಲ ಇಲ್ಲಿ ಬೋಟಿಂಗ್ ಮಾಡ್ತಾರೆ. ಮಾಧು ರಿವರ್ ಇದು. ಬಂಟೋಟ ಸಮೀಪ ಮಾಧು ರಿವರ್ ಇದೆ. ಈ ಒಂದು ರಿವರಲ್ಲಿ ನಾವು ಬೋಟಿಂಗ್ ಹೋಗ್ತಿದ್ದೇವೆ. ಮ್ಯಾಂಗ್ರೋವ್ ಕಾಡುಗಳು ಸಾಕಷ್ಟಿದ್ದಾವೆ ನೋಡಿ. ಇಲ್ಲಿ ಮ್ಯಾಂಗ್ರೋವ್ ಕಾಡುಗಳನ್ನು ನಾವು ನೋಡ್ಬೋದು. ಮ್ಯಾಂಗ್ರೋವ್ ಕಾಡುಗಳ ಮಧ್ಯೆ ಹೋಗುತ್ತೆ. ಕೆಲವೊಂದಿಷ್ಟು ದ್ವೀಪಗಳನ್ನು ನೋಡೋದಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿ ಶ್ರೀಲಂಕಾಕ್ಕೆ ಸಂಬಂಧಪಟ್ಟಂತಹ ಬಹಳಷ್ಟು ಸಣ್ಣ ಸಣ್ಣ ದ್ವೀಪಗಳಿದ್ದಾವೆ.
ಮಾಧು ರಿವರ್ ಅಥವಾ ಮಾಧು ನದಿ ಎಂಬುದು ಶ್ರೀಲಂಕಾದ ಪಶ್ಚಿಮ ಭಾಗದಲ್ಲಿರುವಂತಹ ಒಂದು ನದಿಯಾಗಿದೆ. ಇದು ಹಿಂದೂ ಮಹಾಸಾಗರವನ್ನು ಸೇರುವಂತಹ ಸ್ಥಳದಲ್ಲಿ ಇಂತಹ ರೋಚಕವಾದಂತಹ ಮ್ಯಾಂಗ್ರೋವ್ ಕಾಡುಗಳಿವೆ. ನೋಡಿ, ನದಿಯ ಮಧ್ಯೆಯೇ ಇರುವಂತಹ ಲಗೂನ್ಗಳು ಅಂತ ಹೇಳ್ಬೋದು. ಆ ಲಗೂನ್ಗಳ ಭಾಗದಲ್ಲಿ ಇಂತಹ ಮ್ಯಾಂಗ್ರೋವ್ ಕಾಡುಗಳು ಬೆಳೆದಿದ್ದಾವೆ. ಈ ಮ್ಯಾಂಗ್ರೋವ್ ಕಾಡುಗಳು ಉಪ್ಪು ನೀರಿನ ಸರೋವರಗಳು ಅಥವಾ ಉಪ್ಪು ನೀರು ಮತ್ತು ಸಿಹಿ ನೀರು ಸೇರುವಂತಹ ಸ್ಥಳಗಳಲ್ಲಿ ತುಂಬ ವಿಪುಲವಾಗಿ ಬೆಳೀತದೆ ಅಂತ ನಾವು ಹೇಳ್ಬೋದು. ನೋಡಿ, ಮ್ಯಾಂಗ್ರೋವ್ ಕಾಡಿನೊಳಗೆ ಹೋಗಿ ಬಂದ್ವಿ ನಾವೀಗ.
ಕಾಡುಗಳ ಒಳಭಾಗಕ್ಕೆ ಕೂಡ ಹೋಗಿ ಬಂದ್ವಿ. ಮತ್ತೆ ಸುತ್ತಮುತ್ತಲೇ ಇರುವಂಥದ್ದು ಮ್ಯಾಂಗ್ರೋವ್ ಕಾಡುಗಳೇ.
ನಾವು ಶ್ರೀಲಂಕಾದ ಬೆಂಟೋಟಕ್ಕೆ ಬಂದರೆ, ಇದು ಶ್ರೀಲಂಕಾದ ಪಶ್ಚಿಮ ತೀರದಲ್ಲಿರುವಂತಹ ಒಂದು ಸಮುದ್ರ ತೀರದಲ್ಲಿರುವಂತಹ ಒಂದು ಪ್ರಮುಖ ಪ್ರದೇಶ. ಈ ಪ್ರದೇಶದಲ್ಲಿ ನಾವು ಬೋಟಿಂಗಿಗೆ ಬರಬಹುದು. ಇಲ್ಲಿ 1-1.5 ತಾಸುಗಟ್ಟಲೆ ನಮಗೆ ಬೋಟಿಂಗಿಗೆ ಕರೆದುಕೊಂಡು ಬರ್ತಾರೆ. ಅಲ್ಲಿ 1500 ರೂಪಾಯಿಂದ 2000 ರೂಪಾಯಿವರೆಗೂ ಕೂಡ ಅಷ್ಟಕ್ಕೆ ನಮಗೆ ಚಾರ್ಜನ್ನು ಮಾಡ್ತಾರೆ. ಇಲ್ಲಿ ನಾವು ಹೋದಾಗ ಮಾಧು ನದಿಯಲ್ಲಿ ನಾವು ಬೋಟಿಂಗನ್ನು ಮಾಡ್ತೇವೆ. ಜೊತೆಯಲ್ಲಿ ಲಗೂನ್ಗಳನ್ನು, ಅಂದರೆ ಉಪ್ಪು ನೀರಿನ ಸರೋವರಗಳನ್ನು ಕೂಡ ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಜೊತೆಯಲ್ಲಿ ಇಲ್ಲಿ ಸುಮಾರು 65 ದ್ವೀಪಗಳನ್ನು ಇದ್ದಾವೆ ಈ ಒಂದು ಭಾಗದಲ್ಲಿ. ಈ ಮಾಧು ನದಿಯಿಂದ ನಾವು 65 ದ್ವೀಪಗಳ ಭಾಗಕ್ಕೆ ಕೂಡ ರೀಚ್ ಆಗ್ಬೋದು. ಇದರಲ್ಲಿ ನಾವೊಂದು 3-4 ದ್ವೀಪಗಳಿಗೆ ಹೋದ್ವಿ. ಬಾಲಾಪೀಟಿಯ ದ್ವೀಪ, ಸಿನ್ನಮನ್ ದ್ವೀಪ, ಇಂತಹ ದ್ವೀಪಗಳಿಗೆಲ್ಲ ಕೂಡ ನಾವು ಭೇಟಿಯನ್ನು ಮಾಡಿದ್ವಿ. ಜೊತೆಯಲ್ಲಿ ಇಲ್ಲಿ ಬಹಳಷ್ಟು ಬೇರೆ ಬೇರೆ ದ್ವೀಪಗಳು ಕೂಡ ಕಂಡು ಬರ್ತವೆ. ನಾವು ಇಲ್ಲಿ ಬೋಟಿಂಗನ್ನು ಮಾಡುವಂಥ ಸಂದರ್ಭದಲ್ಲಿ ಈ ರೀತಿಯಾದಂತಹ ಬಹಳ ದಟ್ಟವಾದಂತಹ ಮತ್ತು ಅತಿ ಸುಂದರವಾದಂತಹ ಮ್ಯಾಂಗ್ರೋವ್ ಕಾಡುಗಳು ಕಂಡು ಬರ್ತವೆ. ಈ ಒಂದು ಮ್ಯಾಂಗ್ರೋವ್ ಕಾಡುಗಳ ಇರುವಂತಹ ಪ್ರದೇಶದಲ್ಲಿ ನದಿಗಳು ಸಮುದ್ರವನ್ನು ಸೇರುವಂತಹ ಒಂದು ಭಾಗ ವಿಶಾಲವಾದಂತಹ ಒಂದು ಭಾಗವಾಗಿದೆ. ನೋಡಿ, ಇಲ್ಲಿ ಬೇರೆ ಬೇರೆ ದ್ವೀಪಗಳು ಕಾಣ್ತವೆ. ನಾವು ಪಕ್ಕದಲ್ಲಿ ಇಲ್ಲಿ ಕಾಣ್ತಾ ಇರುವಂಥದ್ದೆಲ್ಲ ಬೇರೆ ಬೇರೆ ಸಣ್ಣ ಪುಟ್ಟ ದ್ವೀಪಗಳಾಗಿದ್ದಾವೆ. ಇಲ್ಲಿ ಕೆಲವೊಂದಿಷ್ಟು ದ್ವೀಪಗಳಲ್ಲಿ ಇಂದಿಗೂ ಕೂಡ ಆದಿವಾಸಿಗಳ ಒಂದು ವಸತಿ ಕೂಡ ಇದೆ. ನಾವು ಈ ರೀತಿಯಲ್ಲಿ ಸಾಗ್ತಾ ಇರುವಂತಹ ಸಂದರ್ಭದಲ್ಲಿ ಸಂಜೆ ಆಗ್ತಾ ಬಂದಿದ್ದರಿಂದ ಅತ್ಯಂತ ಸುಂದರವಾದಂತಹ ಪರಿಸರ ಕೂಡ ಇತ್ತು. ನಾವು ಸಮುದ್ರದಲ್ಲಿ ಸಾಗುವಂತಹ ಸಂದರ್ಭದಲ್ಲಿ ಈ ಒಂದು ನದಿ ಮತ್ತು ಸಮುದ್ರ ಸೇರುವಂತಹ ಭಾಗದಲ್ಲಿ ನೋಡಿ, ಇಲ್ಲಿ ನಾವು ಹೋಗ್ತಾ ಇದ್ದ ಹಾಗೆ ಈ ಬೋಟ್ ಸಾಗ್ತಾ ಇರುವಂತಹ ಭಾಗದಲ್ಲಿ ನೀರು ಅಲ್ಲೋಲ ಕಲ್ಲೋಲವಾಗಿ ಏನಾಗ್ತದಂದರೆ ಮೀನುಗಳು ಮೇಲಕ್ಕೆ ಬರ್ತವೆ. ಅವುಗಳನ್ನು ತಿನ್ನಲಿಕ್ಕೆ ಅಂತ ಈ ಬೆಳ್ಳಕ್ಕಿಗಳ ಸಾಲು ನಮ್ಮನ್ನು ಹಿಂಬಾಲಿಸ್ತಾ ಬಂತು. ನೋಡಿ, ಅವುಗಳು ಬಂದು ಇಲ್ಲಿ ಮೀನನ್ನು ಕಚ್ಚಿ ತೆಗೆದು ತಿಂದು ಹಾರಿ ಹೋಗ್ತಾ ಇದ್ದಾವೆ. ಇವುಗಳು ತುಂಬ ಸೊಗಸಾದಂತಹ ಒಂದು ಸನ್ನಿವೇಶ ಆಗಿತ್ತು ಅಂತ ಹೇಳ್ಬೋದು. ಇದರ ನಂತರ ನಾವು ಇಲ್ಲಿ ಬಾಲಾಪೀಟಿಯ ದ್ವೀಪಕ್ಕೆ ಪ್ರವೇಶವನ್ನು ಕೂಡ ಮಾಡಿದ್ವಿ. ಇದರಲ್ಲಿ ಈ ದ್ವೀಪದಲ್ಲಿ ನಾವು ಗಮನಿಸಬೇಕಾದದ್ದು ಸುವಾಸಮಾಧಿ ಮೊನಾಸ್ಟ್ರಿ ಕೂಡ ಇದೆ. ಇಲ್ಲಿ ಈ ಮೊನಾಸ್ಟ್ರಿ ತುಂಬ ಪ್ರಮುಖವಾದಂತಹ ಒಂದು ಮೊನಾಸ್ಟ್ರಿ ಆಗಿದೆ. ಸಾಕಷ್ಟು ಬೌದ್ಧ ದೇವಾಲಯಗಳನ್ನು ಈ ಭಾಗದಲ್ಲಿ ನೋಡ್ಬೋದು. ಅದರಲ್ಲೂ ಕೂಡ ಬಾಲಾಪೀಠಿಯ ದ್ವೀಪ ಎಂಬುದು ಇಲ್ಲಿರುವಂತಹ ಎಲ್ಲ ದ್ವೀಪಗಳಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ಒಂದು ದ್ವೀಪ ಆಗಿದೆ. ಆದ್ದರಿಂದ ಈ ಭಾಗದಲ್ಲಿ ಗೌತಮ ಬುದ್ಧನ ಒಂದು ಆರಾಧನೆ ಕೂಡ ತುಂಬ ಹೆಚ್ಚಿನ ಜನ ಮಾಡ್ತಾರೆ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ದೇವಾಲಯಗಳ ನಿರ್ಮಾಣವನ್ನು ಕೂಡ ಮಾಡಿದ್ದಾರೆ. ಜೊತೆಯಲ್ಲಿ 100ಕ್ಕೂ ಹೆಚ್ಚು ಗೌತಮ ಬುದ್ಧನ ವಿವಿಧ ಭಂಗಿಗಳನ್ನು ಒಳಗೊಂಡಂತಹ ವಿಗ್ರಹಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಬುದ್ಧನ ವಿವಿಧ ವಿಗ್ರಹಗಳನ್ನು ನಾವು ಗಮನಿಸ್ತಾ ಹೋಗ್ಬೋದು. ನೋಡಿ, ಇಲ್ಲಿ ಗೌತಮ ಬುದ್ಧನ ವಿಗ್ರಹಗಳನ್ನು ಎಷ್ಟೊಂದು ಸೊಗಸಾಗಿ ಸಾಲಾಗಿ ಇಲ್ಲಿಟ್ಟಿದ್ದಾರೆ ಎಂಬುದನ್ನು ನಾವು ನೋಡ್ತಾ ನೋಡ್ತಾ ಹೋದರೆ ಮುಗಿಯೋದೇ ಇಲ್ಲ, ಅಷ್ಟೊಂದು ಪ್ರಮಾಣದಲ್ಲಿ ಬುದ್ಧ ವಿಗ್ರಹ ಇದೆ. ಜೊತೆಯಲ್ಲಿ ಇಲ್ಲಿ ಕೆಲವೊಂದಿಷ್ಟು ದ್ವೀಪಗಳಲ್ಲಿ ಫಿಶ್ ಸ್ಪಾ ಕೂಡ ಇದೆ. ಅಂದರೆ ನೀರಿನಲ್ಲಿ ಕಾಲಿಟ್ಕೊಂಡು ಮೀನಿನಿಂದ ಕಚ್ಕೊಳ್ಳೋದು ಅಂತ ಅರ್ಥ ಅಷ್ಟೇ. ಅದಕ್ಕೆ ಫಿಶ್ ಸ್ಪಾ ಅಂದಾಗ ಬೇರೆ ಏನೋ ಹೇಳಿದ ಹಾಗೆ ನಮಗೆ ಕಾಣ್ತದೆ. ಜೊತೆಯಲ್ಲಿ ಕೆಲವೊಂದು ದ್ವೀಪಗಳಲ್ಲಿ ಆಯಿಲ್ ಮಸಾಜ್ ಕೇಂದ್ರಗಳು ಕೂಡ ಇದ್ದಾವೆ. ಜೊತೆಯಲ್ಲಿ ಆಯುರ್ವೇದ ಔಷಧಗಳನ್ನು ನೀಡುವಂತಹ ಕೇಂದ್ರ ಕೂಡ ಇದೆ. ಜೊತೆಯಲ್ಲಿ ಈ ಭಾಗದಿಂದ ನೋಡಿದಾಗ ಲಾನುಗಂಗಾ ಕೂಡ ಕಾಣ್ತದೆ. ಕಂಡೇಲೇರಿಯಾ ಟೆಂಪಲ್ ಕೂಡ ನಮಗೆ ಪ್ರಮುಖವಾಗಿ ಕಾಣ್ತದೆ. ಈ ಸುವಾಸಮಾಧಿ ಮೊನಾಸ್ಟ್ರಿ ಬಹಳ ಸುಂದರವಾದಂತಹ ಈ ಒಂದು ಬಾಲಾಪೀಠಿಯ ದ್ವೀಪದಲ್ಲಿದೆ. ಜೊತೆಯಲ್ಲಿ ಈ ಭಾಗದಿಂದ ಪ್ರವೇಶವನ್ನು ಮಾಡಿದರೆ ನಾವು ಮೊರಗಲ್ ಬೀಚ್ ಮತ್ತು ವೆಂಚುರಾ ಬೀಚ್ಗಳಿಗೆ ಕೂಡ ಪ್ರವೇಶವನ್ನು ಮಾಡ್ಬೋದು. ಅಶೋಕ ಚಕ್ರವರ್ತಿಯ ಮಗನಾದಂತಹ ಮಹೇಂದ್ರ ಮತ್ತು ಸಂಘಮಿತ್ರೆಯರು ಶ್ರೀಲಂಕಾಕ್ಕೆ ಭೇಟಿಯನ್ನು ನೀಡಿರುವಂಥ ಸಂದರ್ಭದಲ್ಲಿ ಈ ದ್ವೀಪದ ಭಾಗಕ್ಕೆ ಬಂದು ಬೌದ್ಧ ಧರ್ಮವನ್ನು ಪ್ರಸಾರ ಮಾಡಿದರು. ಅವರು ಮೊದಲಿಗೆ ಈ ದ್ವೀಪಕ್ಕೆ ಬಂದಿದ್ದರು ಎಂಬುದು ಈಗ ಒಂದು ಇತಿಹಾಸ. ಅದರ ನಂತರ ಶ್ರೀಲಂಕಾದಲ್ಲಿ ಬಹಳಷ್ಟು ಬೌದ್ಧ ಧರ್ಮ ಪ್ರಸಾರವಾಯಿತು. ಇವತ್ತು ಶ್ರೀಲಂಕಾದಲ್ಲಿ 80%ಕ್ಕೂ ಹೆಚ್ಚಿನ ಜನರು ಬೌದ್ಧ ಧರ್ಮವನ್ನು ಅನುಸರಿಸ್ತಾ ಇದ್ದಾರೆ ಎಂಬುದನ್ನು ಕೂಡ ನಾವು ಗಮನಿಸಬೇಕಾದದ್ದು. ಈ ಒಂದು ದ್ವೀಪದಲ್ಲಿ ನಾವು ಇಂತಹ ಬೌದ್ಧ ವಿಗ್ರಹಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ನೋಡಿ ಪ್ರತಿಯೊಂದು ವಿಗ್ರಹಗಳನ್ನು ನಾನು ವಿಡಿಯೋದಲ್ಲಿ ಸೆರೆ ಹಿಡಿಯಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇನೆ. ನೋಡಿ, ಇಲ್ಲಿ ಹಲವಾರು ವಿಗ್ರಹಗಳು ಅಪೂರ್ಣವಾದಂತಹ ಸ್ಥಿತಿಯಲ್ಲಿ ಕೂಡ ಇವೆ. ಈ ರೀತಿಯಲ್ಲಿ ನಾವಿಲ್ಲಿ ಕೆಲವೊಂದು ದ್ವೀಪಗಳಲ್ಲಿ ನಾವಿಲ್ಲಿ ಗಮನಿಸಬೇಕಾದದ್ದೇನೆಂದರೆ ಆಯುರ್ವೇದದ ಔಷಧಿ ಕೂಡ ಸಿಗ್ತದೆ. ಈ ರೀತಿಯಾದಂತಹ ಬುದ್ಧ ವಿಗ್ರಹ ಕೂಡ ನಮ್ಮನ್ನು ಸ್ವಾಗತ ಮಾಡ್ತದೆ. ಈ ದ್ವೀಪವನ್ನು ನೋಡಿ ಇಲ್ಲಿಂದ ನಾವು ಮುಂದುವರೆದ್ವಿ. ಮುಂದುವರೆದ ನಂತರದಲ್ಲಿ ಬೇರೆ ದ್ವೀಪಗಳನ್ನು ನಾವು ಬೋಟ್ನಲ್ಲಿ ಸಾಗುವಾಗಲೇ ಗಮನಿಸ್ಬೋದು. ಹಲವಾರು ದ್ವೀಪಗಳಿದ್ದಂತಹ ಪ್ರದೇಶಗಳು ಕಂಡುಬರ್ತವೆ. ಇದರ ನಂತರದಲ್ಲಿ ನಾವು ಮೊರಗಲ್ ಬೀಚ್ ಮತ್ತು ವೆಂಚುರಾ ಬೀಚ್ಗಳಿಗೆ ಕನೆಕ್ಟ್ ಆಗುವಂತಹ, ಅಂದರೆ ಈ ಒಂದು ಮಾಧು ನದಿ ಸಮುದ್ರವನ್ನು ಸೇರುವಂತಹ, ಇಲ್ಲಿ ಹಿಂದೂ ಮಹಾಸಾಗರವನ್ನು ಸೇರುವಂತಹ ಒಂದು ಸ್ಥಳ ಇದು. ಆ ಸ್ಥಳದಲ್ಲಿ ಅತ್ಯಂತ ಸುಂದರವಾದಂತಹ ಸೂರ್ಯಾಸ್ತವನ್ನು ನೋಡಲಿಕ್ಕೆ ನಮಗೆ ಸಿಕ್ತು. ಈ ರೀತಿ ಇಲ್ಲಿ ಸಮುದ್ರದ ಹಿನ್ನೀರು ಕೂಡ ಈ ನದಿಯನ್ನು ಒತ್ತರಿಸಿರುವಂಥದ್ದು ಕೂಡ ಕಂಡುಬಂತು. ಆದ್ದರಿಂದಲೇ ಇಲ್ಲಿ ಸಿಹಿ ನೀರು ಮತ್ತು ಉಪ್ಪು ನೀರಿನಿಂದ ಆಗಿರುವಂತಹ ಲಗೂನ್ಗಳು ನಮಗೆ ಕಂಡು ಬರ್ತವೆ. ಲಗೂನ್ಗಳಿಗೆ ಕೂಡ ಇದೊಂದು ಉದಾಹರಣೆ. ಸುಂದರವಾದಂತಹ ಸೂರ್ಯಾಸ್ತವನ್ನು ನಾವು ಇಲ್ಲಿ ಗಮನಿಸ್ತೇವೆ. ಇದು ಇಲ್ಲಿರುವಂತಹ ವೆಂಚುರಾ ಬೀಚಿನ ಪಕ್ಕದ ಭಾಗ ಕೂಡ ಹೌದು. ಶ್ರೀಲಂಕಾಕ್ಕೆ ಬಂದಾಗ ಬೆಂಟೋಟಾದ ಈ ಒಂದು ರೋಮಾಂಚಕ ಅನುಭವವನ್ನು ಯಾವುದೇ ರೀತಿಯಲ್ಲೂ ಮಿಸ್ ಮಾಡ್ಕೋಬೇಡಿ.